Hi friends, welcome back to my YouTube channel. ಇದು ಅವತ್ತು ನಮ್ಮ ಅತ್ತೆ ಮಕ್ಕಳು ಬಂದಿದ್ದರು ಅಂತ ಅಂದ್ನಲ್ವ, ಅವತ್ತಿನ ವೀಡಿಯೋನೇ ನಾನು ಇವಾಗ ಹಾಕ್ತಾಯಿದ್ದೀನಿ. ಅದು ಹಾಫ್ ವಿಡಿಯೋ ಹಾಕಿದ್ದೆ, ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂದ್ಬಿಟ್ಟಿದೆ. ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ನಾವಿಲ್ಲಿ ಮಲ್ಲೇಶ್ಪುರಂ ಕಾಡು ಮಲ್ಲಯ್ಯ ದೇವಸ್ಥಾನಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲೆಲ್ಲ ದೇವಸ್ಥಾನ ದೇವರೆಲ್ಲ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಆಚೆ ಬಂದುಬಿಟ್ಟಿದೆ. ಇಲ್ಲಿ ನಾಗರ ಕಲ್ಲಿದ್ದಾವಲ್ಲ ಫುಲ್ಲು, ಅಲ್ಲಿ ನಮಸ್ಕಾರ ಮಾಡಿಕೊಂಡು ಹೊರಡ್ತೀವಿ ಇಲ್ಲಿಂದ. ಇಲ್ಲಾಗಲೇ ನಾವು 5:30 ಆಗಿಬಿಟ್ಟಿತ್ತು, 5 o'clock 5:30 ಆಗಿಬಿಟ್ಟಿತ್ತು ಇಲ್ಲಿಂದ ಹೊರಡುವಾಗಲೇ. ಇವಾಗ ನಾವಿಲ್ಲಿ ಕಲ್ಯಾಣಿಗೆ ಹೋಗಿದ್ದೀವಿ. ಕಲ್ಯಾಣಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದೆ. ಅಲ್ಲೂ ದರ್ಶನ ಮುಗಿಸ್ಕೊಂಡು ಬರ್ತೀವಿ. ತುಂಬ ಲೇಟಾಗಿತ್ತು, 6 o'clock 6:30 ಆಗಿಬಿಟ್ಟಿತ್ತು. ಈ ಕಲ್ಯಾಣಿಯಲ್ಲಿ ಆಮೆಗಳಿದೆ ನೋಡಿ, ತೋರಿಸ್ತೀನಿ. ಇದು ಬಸವಣ್ಣ. ತುಂಬ ಚೆನ್ನಾಗಿದೆ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನ ಇದು. ಇಲ್ಲಿ ಆಮೆಗಳೆಲ್ಲ ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇರಬಹುದು. ಅಲ್ಲಿ ಕ್ಲೀನಾಗಿ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಬನ್ನಿ ಬನ್ನಿ ಅಂತ ಹೇಳಿ ಅನ್ನೋರು. ಅಲ್ಲಿಂದ ನಾವು ತುಂಬ ಲೇಟಾಗಿತ್ತು, 8, 8:30 ಆಗಿಬಿಟ್ಟಿತ್ತು. ಅಲ್ಲಿಂದ ನಾವು ಮಾಲ್ ಆಫ್ ಏಷ್ಯಾ ಅನ್ನೋ ಮಾಲ್ಗೆ ಹೋಗ್ಬಿಟ್ಟಿದ್ದೆ. ಆ ಮಾಲು ನೋಡ್ಕೊಂಡು ಹೋಗೋಣ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟಿದ್ದೆ. ಮಾಲ್ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟಿದ್ದೆ. ಬಂದ್ವಿ. ಊರಿಂದ ಬಂದಿದ್ರಲ್ವ, ಅದಕ್ಕೋಸ್ಕರ ನೋಡಿಕೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟಿದ್ದೆ. ಬಂದ್ವಿ, 8:30 ಆಗಿಬಿಟ್ಟಿತ್ತು. ಎಲ್ಲ ನೋಡಿಕೊಂಡು ಆಚೆನೇ ನೋಡಿ ಎಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ತುಂಬ ಲೈಟಿಂಗ್ಸು ಎಲ್ಲ ಚೆನ್ನಾಗಿತ್ತು. ಆಚೆ ಕಡೆ ನೀರು, ಕಲರ್ ಕಲರ್ ನೀರು ಬರೋದು ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲೊಂದು ಸ್ವಲ್ಪ ಎಲ್ಲ ಫೋಟೋ ತೊಗೊಂಡ್ವಿ. ಫೋಟೋ ತೊಗೊಂಡು ಒಳಗಡೆ ಹೋಗ್ತೀವಿ. ನೋಡಿ, ಇಲ್ಲೆಲ್ಲ ನೀರು ಇದೆ, ಚೆನ್ನಾಗಿದೆ ಎಲ್ಲ. ಇದೆಲ್ಲ ಫುಲ್ಲು ಲೈಟಿಂಗ್ಸು, ಎಂಟ್ರೆನ್ಸಲ್ಲೇ ಲೈಟಿಂಗ್ಸ್ ಹಾಕಿದ್ದಾರೆ. ಆ ಕಡೆ ನೋಡಿ ನೋಡಿರಿ, ಇದು ಎಂಟ್ರೆನ್ಸು. ಹೋಗ್ತಾ ಇರುವಾಗಲೇ ಫುಲ್ಲು ಲೈಟಿಂಗ್ಸ್ ಇದೆ ಇಲ್ಲಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾವು ನೈಟ್ ಬೇರೆ ಆಗ್ಬಿಟ್ಟಿತ್ತಲ್ವ ಹೋಗೋಷ್ಟರಲ್ಲಿ, ಎಲ್ಲ ಚೆನ್ನಾಗಿತ್ತು. ಅಲ್ಲೆಲ್ಲ ಸ್ವಲ್ಪ ಫೋಟೋ ತಗೊಂಡು ನಾವು ಹೋಗ್ತೀವಿ ಒಳಗಡೆ. ನಾನು ತುಂಬ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ನೋಡಿ, ಇದು ಎಂಟ್ರೆನ್ಸು ಚೆನ್ನಾಗಿದೆ. ತುಂಬ ವೀಡಿಯೋ ಏನು ಮಾಡ್ಕೊಂಡಿಲ್ಲ ನಾನು ಇಲ್ಲಿ, ಸ್ವಲ್ಪ ವೀಡಿಯೋ ಮಾಡ್ಕೊಂಡು, ಯಾಕಂದರೆ ಬೇಗ ಮನೆಗೆ ಹೋಗಬೇಕು ಅಂದ್ಬಿಟ್ಟಿದೆ. ಸ್ವಲ್ಪ ವೀಡಿಯೋವನ್ನು ಮಾಡಿಕೊಂಡು ಹೊರಡ್ತೀವಿ. ನೋಡಿ, ಇದು ಒಳಗಡೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಸಖತ್ತಾಗಿತ್ತು. ತುಂಬ ದೊಡ್ಡ ಮಾಲು.
ಇದು ಕೆಳಗಡೆ ನಾವು ಮಿಡಲಲ್ಲಿದ್ವಿ. ಆವಾಗ ಇದು ತಗೊಂಡು ಹೊರಟಿದ್ದು. ಎಲ್ರಿಗೂ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಬೇಗ ಬೇಗ ನೋಡಿಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟಿದೆ. ಮನೆಗೆ ಸ್ವಲ್ಪ ವೀಡಿಯೋಸ್ ಎಲ್ಲ ಫೋಟೋ ಎಲ್ಲ ತೊಗೊಂಡು ಮನೆಗೆ ಹೊರಡ್ತೀವಿ. ಇದು ಅಲ್ಲಿಗೆ ಆ ವಿಡಿಯೋನ ಎಂಡಾಗುತ್ತೆ, ಅವತ್ತಿನ ಡೇ ಅಲ್ಲಿಗೆ ಎಂಡಾಗುತ್ತೆ. ಇದು 2 ಡೇಸ್ ಆದಮೇಲೆ ಲಾಗಿದು. ಬೆಳಗ್ಗೆ ಮಾರ್ನಿಂಗು ನನ್ನ ಮಗನಿಗೆ ಲಂಚ್ ಬಾಕ್ಸ್ ನಾನು ರೆಡಿ ಮಾಡ್ತಾಯಿದ್ದೀನಿ. ಮೊದಲನೇಗೆ ಇಲ್ಲಿ ಜವಳಿಕಾಯಿ ಅಂತೀವಿ ನಾವು, ಗೋರೆಕಾಯಿನೂ ಅಂತಾರೆ. ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟಿದೆ. ಒಗ್ಗರಣೆ ಹಾಕ್ಕೊಂಡು ನಾನಿಲ್ಲಿ ಗೋರೆಕಾಯಿನ ನೀಟಾಗಿ ತೊಳೆದ್ಬಿಟ್ಟಿದೆ. ಹುರಿದು ಎಣ್ಣೆಯಲ್ಲಿ ಹುರಿದು ಇಟ್ಕೊಂಡಿದ್ದೀನಿ. ಇವಾಗ ಆ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ ಹಾಕ್ಬಿಟ್ಟಿದೆ. ಫ್ರೈ ಮಾಡ್ಕೊಳ್ತೀನಿ ಚೆನ್ನಾಗಿ. ಇದು ಈರುಳ್ಳಿ ಟೊಮೊಟೊ ಫ್ರೈ ಆದಮೇಲೆ ನಾನು ಹುರಿದು ತೊಳೆದಿಟ್ಕೊಂಡಿರೋ ಗೋರೆಕಾಯಿ, ಅಂದರೆ ಜವಳಿಕಾಯಿ ಅಂತೀವಿ, ಅದನ್ನು ಹಾಕ್ಬಿಟ್ಟಿದೆ. ನಾನು ಒಂದ್ಸರಿ ಫ್ರೈ ಮಾಡ್ಕೊಳ್ತೀನಿ ಈರುಳ್ಳಿ ಟೊಮೊಟೊ ಜೊತೆ. ಈ ಗೋರೆಕಾಯಿನೂ ಫ್ರೈ ಮಾಡಿಕೊಂಡು, ನಮ್ಮ ಅಮ್ಮನ ಮನೆಯಲ್ಲೆಲ್ಲ ಜವಳಿಕಾಯಿ ಅಂತೀವಿ, ಈ ಕಡೆ ಅತ್ತೆ ಮನೆ ಕಡೆ ಗೋರೆಕಾಯಿ ಅಂತ ಹೇಳಂತಾರೆ. ಇವಾಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ 2 ಸ್ಪೂನು ಸಾರಿ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. 2 ಸ್ಪೂನು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇವಾಗ ನಾವು ಹುಚ್ಚೆಳ್ಳು ಪುಡಿ ಅಂತೀವಿ, ಇನ್ನೊಂದೇನಪ್ಪ ಅಂದರೆ ಕುರ್ಶಣಿ ಪುಡಿ ಅಂತಾರೆ, ಅದನ್ನು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ಈ ಗೋರೆಕಾಯಿ ಪಲ್ಯಕ್ಕೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಇವಾಗೆಲ್ಲ ಒಂದು ಸರಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಮಾಡ್ಕೊಂಡಿದ್ದಾದ ನಂತರ 1 ಗ್ಲಾಸು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸ್ ನೀರು ಹಾಕಿ ಅದು ಲಿಟಲ್ ಒಂದು ಸರಿ ಮಿಕ್ಸ್ ಮಾಡಿ ಲಿಟಲ್ ಕ್ಲೋಸ್ ಮಾಡಿ ಮಾಡಿ ಒಂದು ಅದು ನೀರೆಲ್ಲ ಕಮ್ಮಿ ಆದಮೇಲೆ ತೆಗಿತಾ ಇದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ ಇದು, ನೀರೇನೂ ಇಲ್ಲ. ಇಲ್ಲಿ ಚಪಾತಿ ಹಿಟ್ಟನ್ನು ನಾದಿಟ್ಕೊಂಡಿದ್ದೀನಿ ನಾನು. ಚಪಾತಿ ಮಾಡೋಕ್ಕೋಸ್ಕರ ಚಪಾತಿ ಹಿಟ್ಟು ನಾದಿಟ್ಕೊಂಡಿದ್ದೀನಿ. ನಾನಿಲ್ಲಿ ಯಾವ ರೀತಿ ಚಪಾತಿ ಮಾಡ್ತೀನಿ ಅಂದರೆ, ಮೊದಲಿಗೆ ರೌಂಡಾಗಿ ಲಟ್ಟಿಸ್ಕೊಂಡು ಎಣ್ಣೆ ಹಚ್ಚಿ ಒಂದು ಸೈಡ್ ಮಡಚಿ, ಆಮೇಲೆ ಮತ್ತೆ ಎಣ್ಣೆ ಹಚ್ಚಿ ಇನ್ನೊಂದು ಸೈಡು ಮಡಚುತ್ತೀನಿ. ಇವಾಗ ರೌಂಡಾಗಿ ಲಟ್ಟಿಸ್ಕೊಳ್ತೀನಿ.
ಲಟ್ಟಿಸ್ಕೊಂಡ್ಬಿಟ್ಟಿದೆ. ನಾನು ಬೇಯಿಸ್ತೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟಿದೆ. ಲಟ್ಟಿಸಿದ್ದಾಯಿತು. ಇವಾಗ ತವಾ ಮೇಲೆ ನಾನು ತವಾ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಬಿಸಿಯಾಗಿದೆ ತವಾ, ಇವಾಗ ಹಾಕ್ಬಿಟ್ಟಿದೆ. ಬೇಯಿಸಿ ನನ್ನ ಮಗನ ಲಂಚ್ ಬಾಕ್ಸ್ಗೆ ಅವನಿಗೆ ತಿನ್ನೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಅವ್ನ ಲಂಚ್ ಬಾಕ್ಸ್ಗೆ ಎರಡಾದರೆ ಸಾಕು, ಅದಕ್ಕೆ ಚಿಕ್ಕ ಚಿಕ್ಕದು ಎರಡು ಮಾಡ್ಕೊಳ್ತೀನಿ. ಆಮೇಲೆ ಅವನಿಗೆ ತಿನ್ನೋದಕ್ಕೆ ಮಾರ್ನಿಂಗು ಬ್ರೇಕ್ಫಾಸ್ಟ್ಗೆ ಒಂದು ಮಾಡ್ಕೊಳ್ತೀನಿ. ಅದು ಪೂರ್ತಿನೂ ತಿನ್ನೋದಿಲ್ಲ, ಹಾಫ್ ತಿಂತಾನೆ ಅಷ್ಟೇ. ನೋಡಿ, ಈ ರೀತಿ ಚಪಾತಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಸ್ವಲ್ಪ ಬೆಂದಾದ ನಂತರ ನಾನು ಎಣ್ಣೆ ಹಾಕ್ಕೊಳ್ತೀನಿ. ಹಂಗಾರೆ ಸ್ವಲ್ಪ ಸಾಫ್ಟಾಗಿರುತ್ತೆ ಬಾಕ್ಸಿಗೆ ಹಾಕಿದ್ರು ಅಂದ್ಬಿಟ್ಟಿದೆ. ಈ ರೀತಿ ಮಾಡ್ಕೊಳ್ತೀನಿ. ಇಲ್ಲಿ ಬೇಯಿಸಿದ್ದಾಯಿತು. ಒಂದು ಬಾಕ್ಸ್ ರೆಡಿ ಮಾಡಿ ಇಟ್ಬಿಟ್ಟಿದೆ. ಆಮೇಲೆ ಅವನಿಗೆ ತಿನ್ನಿಸ್ಬೇಕು. ಇಲ್ಲಿ ಚಪಾತಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸೊ ಆಯಿತು, ರೆಡಿ ಆಯಿತು ಚಪಾತಿ. 3 ಚಪಾತಿ ಸಾಕು. ಇಲ್ಲಿ ನಾನು ಬಾಕ್ಸಿಗೆ ಹಾಕ್ಕೊತೀನಿ. ಬಾಕ್ಸಿಗೆ 2 ಚಪಾತಿ ಹಾಕ್ಬಿಟ್ಟಿದೆ. ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ತೀನಿ. ಆಮೇಲೆ ಇನ್ನೊಂದು ಬಾಕ್ಸ್ಗೆ ಪಲ್ಯ ಹಾಕ್ಕೊಳ್ತೀನಿ. ಪಲ್ಯ ಹಾಕಿ ಅದನ್ನು ಎತ್ತಿಟ್ಕೊತೀನಿ. ಸ್ನ್ಯಾಕ್ಸ್ಗೆ 10 ಓ ಕ್ಲಾಕ್ಗೆ ಒಂದು ಸ್ನ್ಯಾಕ್ಸ್ ಬಿಡ್ತಾರೆ, ಅದಕ್ಕೆ ಕೇಕ್ ಇತ್ತು, ನಾನು ಕೇಕ್ ಹಾಕ್ಕೊಳ್ತೀನಿ. ಸಾಕು ಅಂದ್ಬಿಟ್ಟಿದೆ. ಕೇಕ್ ಹಾಕ್ಬಿಟ್ಟಿದೆ. ಇವತ್ತಿನ ಸ್ನ್ಯಾಕ್ಸ್ಗೆ ಕೇಕ್ ಹಾಕಿ ಕಳಿಸ್ತೀನಿ ನನ್ನ ಮಗನಿಗೆ. ನೋಡಿ, ಪಲ್ಯ ಹಾಕಿದ್ದಾಯಿತು. ಅವನಿಗೆ ಕೇಕ್ ಅಂದರೆ ತುಂಬ ಇಷ್ಟ, ಸೊ ಅದಕ್ಕೆ ಕೇಕ್ ಹಾಕ್ಬಿಟ್ಟಿದೆ, ಕಳಿಸ್ತೀನಿ. ಮಾರ್ನಿಂಗು ಬ್ರೇಕ್ಫಾಸ್ಟ್ ಮಾಡೋದೇ ತುಂಬ ಕಷ್ಟ ಅವನು. ನೋಡಿ, ಅವನಿಗೆ ಇವಾಗ ನಾನು ಚಪಾತಿ ಪಲ್ಯ ತಿನ್ನಿಸೋದಕ್ಕೆ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಅವನಿಗೆ ಹಾಕಿ ಎಲ್ಲ ತಿನ್ನಿಸಿ ಬ್ಯಾಗ್ ಕೂಡ ರೆಡಿ ಮಾಡಾಯಿತು. ಲಂಚ್ ಬಾಕ್ಸು ರೆಡಿ ಮಾಡಿ ಅವನಿಗೆ ಕಳಿಸ್ತೀನಿ. ಇವಾಗ 8 ಓ ಕ್ಲಾಕ್ ಒಳಗಡೆ ಕಳಿಸ್ಬೇಕು ಅವನಿಗೆ. ಅವನಿವಾಗ ಹೊರಟ. ಬ್ಯಾಗೆಲ್ಲ ರೆಡಿ ಮಾಡಿದ್ದಾಯಿತು. ವಾಟರ್ ಬಾಟಲು, ಕರ್ಚೀಫು, ಸ್ಪೂನು ಎಲ್ಲ ಇಟ್ಟಿದ್ದಾಯಿತು. ಇವಾಗ ನಮ್ಮನೆ ಎದುರುಗಡೆ ಮನೆ ಒಂದು ಮಗು ಇದೆ, ಅದು ಬರುತ್ತೆ. ಅದ್ರ ಕೈಯಲ್ಲಿ ಸ್ವಲ್ಪ ಚಪಾತಿ ಕೊಟ್ಟೆ, ಅದು ಹೋಗ್ತಾ ಇದ್ದಾನೆ ಅವನು. ಬಾಯ್ ಬಾಯ್ ಅಂದ್ಬಿಟ್ಟಿದೆ, ಹೋಗ್ತಾ ಇದ್ದಾನೆ ನೋಡಿ.
ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿ ಪ್ಲೀಸ್. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಕೊಡಿ. ಓಕೆ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye.